ಇನ್ಸ್ಟೆಂಟಾಗಿ ಕೈಗೆ ಮೆಹಂದಿ ಯಾವ ಥರ ರೆಡಿ ಮಾಡೋದು ಅಂತ ನೋಡೋಣ. ನಾವೆಲ್ಲರೂ ಸಡನ್ನಾಗಿ ಫಂಕ್ಷನ್ಗೆ ಹೋಗಬೇಕು, ಮೆಹಂದಿ ಇಲ್ಲ ಅಂದರೆ ಮನೇಲಿ ಎಲ್ಲಾದ್ರೂ ಒಂದು ಬರ್ತ್ಡೇ ಪಾರ್ಟಿಗೆ ಹೋಗಬೇಕು ಅಂದ್ರೂ ಕೂಡ ಮೆಹಂದಿ ಇಲ್ಲ, ಮೆಹಂದಿ ಹಾಕೋಬೇಕು ಅಂದರೆ ತಕ್ಷಣ ನಿಮಗೆ ಈ ಥರ ಒಂದ್ಸರಿ ರೆಡಿ ಮಾಡಿಕೊಂಡು ಮೆಹಂದಿ ಹಾಕ್ಕೊಂಡು ನೋಡಿ, ತುಂಬ ಚೆನ್ನಾಗಿ ಕಲರ್ ಬರುತ್ತೆ, ನ್ಯಾಚುರಲಾಗಿ ಕಲರ್ ಆಗುತ್ತೆ. ಇದಕ್ಕೆ ಯಾವುದೇ ಕೆಮಿಕಲ್ ಬಳಸದೆ ಯಾವ ಥರ ಕೈಗೆ ಮೆಹಂದಿನ ರೆಡಿ ಮಾಡೋದು ಅಂತ ನೋಡೋಣ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಕಲರು ಕೂಡ ಬಂದಿದೆ ಅಂತ. ಮೆಹಂದಿಲಿ ಯಾವ ಥರ ಬರುತ್ತೆ ಅದೇ ಥರನೇ ಕಲರ್ ಬಂದಿದೆ. ಹತ್ತೇ ಹತ್ತು ನಿಮಿಷದಲ್ಲಿ ನೀವು ಮೆಹಂದಿನ ರೆಡಿ ಮಾಡಿಕೊಂಡು ಕೈಗೆ ಹಾಕೋಬೋದು. ಎಲ್ಲಾದರೂ ಮದುವೆಗೆ ಹೋಗ್ಬೇಕಂದ್ರೂ ಮತ್ತು ಎಲ್ಲಾದರೂ ತಕ್ಷಣ ಫಂಕ್ಷನ್ಗೆ ಹೋಗ್ಬೇಕು ಅಂದರೆ ಈ ಥರ ರೆಡಿ ಮಾಡಿಕೊಂಡು ಹಾಕ್ಕೊಳ್ಳಿ. ನಮಸ್ಕಾರ, welcome to my channel. ಇವಾಗ ಯಾವ ಥರ ರೆಡಿ ಮಾಡೋದು ಅಂತ ನೋಡೋಣ. ನಾವೊಂದು ಪಾತ್ರೆ ತೊಗೊಂಡಿದ್ದೀನಿ. ನೀವು ಹಳೇದಾದ ಯಾವುದಾದ್ರೂ ಒಂದು ಪಾತ್ರೆನ ತೊಗೊಳ್ಳಿ, ನೀವು ಯೂಸ್ ಮಾಡಲ್ವಲ್ಲ ಆ ಪಾತ್ರೆನ ತೊಗೊಳ್ಳಿ. ಅದಕ್ಕೆ ನಾನು ಸ್ವಲ್ಪ ಪೇಪರ್ನ ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಪೇಪರ್ ಹಾಕ್ಕೊಳ್ಳೋದ್ರಿಂದ ಜಾಸ್ತಿ ಸೀದೋಗಲ್ಲ ಪಾತ್ರೆ. ಯಾವ ಪಾತ್ರೆ ಯೂಸ್ ಮಾಡಲ್ವೋ ಆ ಪಾತ್ರೆನ ಯೂಸ್ ಮಾಡ್ಕೋಬೇಕು. ಈ ಥರ ಕಟ್ ಮಾಡ್ಕೊಂಡು ಹಾಕ್ಕೊಂಡ್ರೆ ನಿಮಗೆ ಪಾತ್ರೆ ಜಾಸ್ತಿಯಾಗಿ ಸೀದೋಗಲ್ಲ. ಸ್ವಲ್ಪ ರಫಾಗಿ ಪೇಪರ್ನ ಹಾಕ್ಕೊಳ್ಳಿ. ಸೆಂಟ್ರಲ್ಲಿ ಒಂದು ದೀಪನ ಇಟ್ಕೊಳ್ತಾ ಇದ್ದೀನಿ, ಮಣ್ಣಿನ ದೀಪ. ಇದಕ್ಕೆ ನಾನು ಒಂದು 3 ಇಂಚಷ್ಟು ಚಕ್ಕೆನ ಹಾಕ್ಕೊಳ್ತಾ ಇದ್ದೀನಿ. ನಾವು ಅಡುಗೆಗೆಲ್ಲ ಯೂಸ್ ಮಾಡ್ತೀವಲ್ಲ ಅದೇ ಚಕ್ಕೆ. ಸ್ವಲ್ಪ ಸೋಂಪು, 1 ಟೇಬಲ್ ಸ್ಪೂನಷ್ಟು ಸೋಂಪನ್ನ ಹಾಕ್ಕೊಳ್ತಾ ಇದ್ದೀನಿ. ಸೋಂಪು ಇಲ್ಲ ಅಂದರೆ ಜೀರಿಗೆ ಕೂಡ ಯೂಸ್ ಮಾಡ್ಬೋದು. ಗೋಧಿ ಹಿಟ್ಟು 1 ಟೇಬಲ್ ಸ್ಪೂನ್. ಸೋಂಪು ಗೋಧಿ ಹಿಟ್ಟೆಲ್ಲ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿ ಕಲರ್ ಆಗುತ್ತೆ, ಕಲರ್ ಡಾರ್ಕ್ ಆಗಿರುತ್ತೆ. ಇದನ್ನು ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ನಾನು ಕಾಫಿ ಪುಡಿನ ಸೇರಿಸ್ಕೊಳ್ತಾ ಇದ್ದೀನಿ. ನಾನು ಇನ್ಸ್ಟೆಂಟ್ ಕಾಫಿ ಪುಡಿನ ಹಾಕ್ಕೊಳ್ತಾ ಇದ್ದೀನಿ. ನಿಮ್ಮನೇಲಿ ಯಾವುದು ಇರುತ್ತೋ ಇನ್ಸ್ಟೆಂಟ್ ಕಾಫಿ ಪುಡಿ ಅದನ್ನು ಯೂಸ್ ಮಾಡ್ಕೋಬೋದು. ಕಾಫಿ ಪುಡಿ ಹಾಕ್ಕೊಂಡು ಕೂಡ ಮಿಕ್ಸ್ ಮಾಡ್ಕೋಬೇಕು. 1 ಟೇಬಲ್ ಸ್ಪೂನಷ್ಟು ಕಾಫಿ ಪುಡಿನ ಆ್ಯಡ್ ಮಾಡ್ಕೊಂಡಿದ್ದೀನಿ. ಕಾಫಿ ಪುಡಿ ಹಾಕ್ಕೊಂಡು ಚೆನ್ನಾಗಿ ಪುಡಿಗೆ ಮಿಕ್ಸ್ ಮಾಡ್ಕೋಬೇಕು. ಜಾಸ್ತಿಯಾಗೇನು ಮಿಕ್ಸ್ ಮಾಡ್ಕೋಬೇಕು ಅಂತಲೇ ಲೈಟಾಗಿ ಆ ಕಡೆ ಈ ಕಡೆ ಸ್ಪ್ರೆಡ್ ಮಾಡಿದ್ರೆ ಸಾಕು. ಇವಾಗ ಸೆಂಟ್ರಲ್ಲಿ ಒಂದು ಬೌಲ್ ಇಟ್ಕೊಳ್ತಾ ಇದ್ದೀನಿ. ಬೌಲ್ ಇಟ್ಕೊಂಡು ನಾನು ಮೇಲೆ ಒಂದು ಪಾತ್ರೆಯಲ್ಲಿ ನೀರು ಇಟ್ಕೊಳ್ತಾ ಇದ್ದೀನಿ. ನೀರು ಇಟ್ಕೊಂಡು ನೋಡಿ, ಇವಾಗ ಇದನ್ನು ಸ್ಟವ್ ಆನ್ ಮಾಡಿ ಬಿಸಿಗೆ ಇಟ್ಟಿದ್ದೀನಿ. ಒಂದು 10 ನಿಮಿಷ ಬಿಸಿ ಮಾಡ್ಕೋಬೇಕು. ನೀರು ಸ್ವಲ್ಪ ಬಬಲ್ ಬರುತ್ತೆ, ಆ ಥರ ಆದಮೇಲೆ ತೆಗೆದು ನೋಡಿದ್ರೆ ನಿಮಗೆ ನೋಡ್ತಾ ಇರ್ಬೋದು ಈ ಥರ ಒಂದು ಲಿಕ್ವಿಡ್ ಬರುತ್ತೆ. ಇವಾಗ ತೆಗೆದುಬಿಟ್ಟು ಸ್ಟವ್ ಆಫ್ ಮಾಡಿಕೊಂಡು ತೆಗೆದಿಟ್ಕೊಂಡಿದ್ದೀನಿ. ಇದಕ್ಕೆ ನಾನು ಸ್ವಲ್ಪ ಕುಂಕುಮ ಹಾಕ್ಕೊಳ್ತಾ ಇದ್ದೀನಿ, ಗೋಪುರಂ ಕುಂಕುಮ. ಇದಕ್ಕೆ ನೀವು ನಿಂಬೆಹಣ್ಣಿದ್ರೂ ಕೂಡ ಯೂಸ್ ಮಾಡ್ಬೋದು. ನಿಂಬೆಹಣ್ಣು ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿ ಇನ್ನೂ ಡಾರ್ಕಾಗಿ ಕಲರ್ ಬರುತ್ತೆ. ನಾನು ನಿಂಬೆಹಣ್ಣು ಇರಲಿಲ್ಲ, ಹಾಗೆಯೇ ಕುಂಕುಮ ಮಾತ್ರ ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ನಿಮಗೆ ಯಾವ ಡಿಸೈನ್ ಬೇಕು ಆ ಡಿಸೈನ್ ಫಸ್ಟೇ ಡ್ರಾ ಮಾಡ್ಕೊಳ್ಳಿ. ನಾನು ಚಿಕ್ಕದಾಗಿ ಮಾಡ್ಕೊಂಡಿದ್ದೀನಿ, ಸ್ವಲ್ಪ ದೊಡ್ಡದಾಗಿ ಡ್ರಾ ಮಾಡ್ಕೊಳ್ಳಿ, ಆವಾಗ ಚೆನ್ನಾಗಿ ಬರುತ್ತೆ. ಚಿಕ್ಕದಾಗಿ ಮಾಡಿಕೊಂಡ್ರೆ ನಿಮಗೆ ಇಯರ್ಬಡ್ಸಲ್ಲಿ ಹಾಕೋದು ಕಷ್ಟ ಆಗುತ್ತೆ. ಇಲ್ಲಾಂದರೆ ಟೂತ್ ಪಿಕ್ಕಲ್ಲಿ ನೀವು ಹಾಕ್ಕೊಂಡ್ರೆ ಚಿಕ್ಕದಾಗಿ ಡಿಸೈನ್ನ ಹಾಕ್ಕೋಬೋದು. ಫಸ್ಟೇ ಡ್ರಾ ಮಾಡಿಕೊಂಡ್ರೆ ನಿಮಗೆ ತುಂಬ ಚೆನ್ನಾಗಿ ಕಲರು ಆಗುತ್ತೆ, ಇಲ್ಲ ಅಂದರೆ ಸ್ವಲ್ಪ ಆ ಕಡೆಗೆ ಆಗುತ್ತೆ. ನನ್ನ ಡಿಸೈನ್ ಚೆನ್ನಾಗಿಲ್ಲ, ನಿಮಗೆ ಯಾವ ಥರ ಡಿಸೈನ್ ಬೇಕು ಆ ಡಿಸೈನ್ನ ಹಾಕ್ಕೋಬೋದು. ಇವಾಗ ನೋಡಿ, ಚೆನ್ನಾಗಿ ಡ್ರೈ ಆದಮೇಲೆ ಚೆನ್ನಾಗಿ ಡ್ರೈ ಆಗಬೇಕು, ಒಂದು ಚೂರು ಕೂಡ ಎಲ್ಲಿ ಕೂಡ ನೀರಾಗಿ ಇರಬಾರ್ದು. ನೋಡಿ, ಇವಾಗ ತೊಳೆದು ಬಿಟ್ಟು ತೋರಿಸ್ತೀನಿ ಎಷ್ಟು ಚೆನ್ನಾಗಿ ಕಲರ್ ಆಗಿದೆ ಅಂತ. ತುಂಬ ಡಾರ್ಕಾಗಿ ಬರುತ್ತೆ. ನಿಮಗೆ ಇಮ್ಮಿಡಿಯೇಟ್ಲಿಯಾಗಿ ನೀವು 5 ನಿಮಿಷ ಸಾಕು, ಇನ್ಸ್ಟೆಂಟಾಗಿ ಕೈಗೆ ಮೆಹಂದಿನ ರೆಡಿ ಮಾಡ್ಕೋಬೋದು. ನೋಡ್ತಾ ಇರ್ಬೋದು ಕಲರ್ ಕೂಡ ಎಷ್ಟು ಡಾರ್ಕಾಗಿ ಬಂದಿದೆ ಅಂತ. ಇದು ನಿಮಗೆ ಒಂದು 4ರಿಂದ 5 ದಿವಸ ಇರುತ್ತೆ ಈ ಕಲರು. ನೀವು ತುಂಬ ನೀರಲ್ಲಿ ಕೈ ಹಾಕ್ತಾಯಿದ್ರೆ ಬೇಗ ಹೊರಟೋಗುತ್ತೆ, ಇಲ್ಲ ಅಂದರೆ ತುಂಬ ಚೆನ್ನಾಗಿ ಕಲರ್ ಇರುತ್ತೆ. ಒಂದ್ಸರಿ ಟ್ರೈ ಮಾಡಿ ನೋಡಿ, ನಿಮಗೆ ಯಾವ ಡಿಸೈನ್ ಬೇಕೋ ಆ ಡಿಸೈನ್ ಹಾಕ್ಕೊಂಡು. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.